ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ತ್ಯಾಗನದೊಡ್ಡಿ ಗ್ರಾಮದಲ್ಲಿ ಪುರಾತನ ದೇವಾಲಯವಾದ ಶ್ರೀ ಸೀತಾ ಲಕ್ಷ್ಮಣ ಆಂಜನೇಯ ಸಮೇತ ಶ್ರೀ ಕೋದಂಡರಾಮಸ್ವಾಮಿ ನೂತನ ದೇವಾಲಯ ಜೀರ್ಣೋದ್ಧಾರ ಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮವು ವಿಜೃಂಭಣೆ ಸಡಗರದಿಂದ ನಡೆಯಿತು. ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದ ಬಿಂಬ ಪ್ರತಿಷ್ಠಾಪನೆ, ಧ್ವಜಸ್ತಂಭ, ಕಳಶ ಪ್ರತಿಷ್ಠಾಪನೆ ಕಾರ್ಯಕ್ರಮಗಳು ನಡೆದವು. ಸದರಿ ಈ ದೇವಾಲಯದ ಧರ್ಮದರ್ಶಿಗಳಾದ ರಾಮಯ್ಯ ಸೇರಿದಂತೆ ಮಾಲೂರು ತಾಲೂಕಿನ ಅನೇಕ ಗಣ್ಯ ವ್ಯಕ್ತಿಗಳು, ಭಕ್ತಾದಿಗಳು, ತ್ಯಾಗನದೊಡ್ಡಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. Kittandur Venkatram, Punch T V news, Kolar.
ಎಲ್ಲ ಬೀಳ್ತಾ ಇದ್ರಿ.
ನಮ್ಮ ಹೆಸರು ರಘು ಅಂತ.
ತೊಂಬತ್ತು ವರ್ಷದ
ತ್ಯಾಗದೊಡ್ಡಿಯಲ್ಲಿ ತೊಂಬತ್ತು ವರ್ಷ ಇತಿಹಾಸ ಇದೆ ರಾಮ ದೇವಸ್ಥಾನ. ಮೊದಲು ಹಳೆಯ ದೇವಸ್ಥಾನ ಇತ್ತಿದ್ದು. ಇವಲ್ಲಿ ಇವತ್ತು ಜೀರ್ಣೋದ್ಧಾರ ಇಪ್ಪತ್ತ್ಮೂರನೇ ತಾರೀಕು ಇವತ್ತು ನಮ್ಮದು ಉದ್ಘಾಟನೆ ಆಗೈತೆ. ಶಾಸಕರು, ಮಾಲೂರು ತಾಲೂಕಿನ ಶಾಸಕರು ಬಂದಿದ್ದರು. ಎಲ್ಲ ಬಂದು ಉಡಿ ವಿಜಯ್ ಕುಮಾರ್ ಅವರು ಎಲ್ಲ ಆಗಮಿಸಿದರು. ಎಲ್ಲ ಸುತ್ತಮುತ್ತ ಹಳ್ಳಿ ಜನ ಜನಗಳು ಬಂದು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಊರು ಗ್ರಾಮಸ್ಥರಾಗಲಿ, ನಮ್ಮ ಧರ್ಮಕರ್ತ ರಾಮಣ್ಣ ಆಗಲಿ ಎಲ್ಲ ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ನಮ್ಮದು ಒಂದೂವರೆ ವರ್ಷ ಆಯ್ತು ಸರ್.
ಒಂದು ಒಂದೂವರೆ ವರ್ಷ ಆಯಿತು.
ನಮ್ಮದು ಇತಿಹಾಸ ಐತೆ ಇಲ್ಲಿ, ತೊಂಬತ್ತು ವರ್ಷ ಐತೆ, ಜಾತ್ರೆ ನಡೀತಾ ಇದೆ. ತುಂಬ
ನಡೀತಾ ಇದೆ.
ಒಂದು ವಾರ ಹಾಂ.
ಒಂದು ವಾರ ಐತೆ.
ಹಾಂ, ವಾರ ಐತೆ. ಶ್ರೀರಾಮನ ಟೈಮಾಗ ಯಾವಾಗೂ ಜಾತ್ರೆ ನಡೀತಾ ಇದೆ ಇಲ್ಲಿ.
ಅಂದರೆ ವರ್ಷ ವರ್ಷ ಶ್ರೀರಾಮನವಮಿಗ?
ವರ್ಷ ಶ್ರೀರಾಮನವಮಿ ತೇರು ನಡೆಯುತ್ತೆ, ತೇರು ನಡೀತದೆ,
ಶ್ರೀರಾಮ. ತೇರು,
ಹ್ಞೂ
ಪಲ್ಲಕ್ಕಿ ಎಲ್ಲ.
ಪಲ್ಲಕ್ಕಿ ಎಲ್ಲ.
ನನ್ನ ಹೆಸರು ಮೂರ್ತಿ ಅಂತ.
ಹ್ಞೂ
ತ್ಯಾಗದೊಡ್ಡಿ ಗ್ರಾಮ, ತ್ಯಾಗನದೊಡ್ಡಿ ಗ್ರಾಮ, ಮಾಸ್ತಿ ಹೋಬಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ, ತುರುಣಸಿ ಪಂಚಾಯಿತಿ.
ಈ ಕಡೆ ಈ ಕಡೆ ಹ್ಞೂ.
ಇದು ದೇವಸ್ಥಾನ ಇತಿಹಾಸ ತೊಂಬತ್ತು ವರ್ಷದ ಮೇಲಿನ ಇತಿಹಾಸ. ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ತೊಂಬತ್ತು ವರ್ಷ ಹಿಂದ್ಗಡೆ ತಿಮ್ಮರಾಜ ದೇವಸ್ಥಾನ ಕಟ್ಟಿ ಉದ್ದ ಉದ್ಘಾಟನೆ ಮಾಡಿದ್ರು. ಮತ್ತೆ ಪೂರ್ವ ಕಾಲದಿಂದ ನಡ್ಕೊಂಡು ಬರ್ತಾ ಇತ್ತು. ಮತ್ತು ತಿಮ್ಮರಾಜ ಆದ್ಮೇಲೆ ಎಂಟೇಗೌಡರು, ಎಂಟೇಗೌಡರು ಆದ್ಮೇಲೆ ರಾಮಯ್ಯನವರು ನಡೆಸ್ತಾ ಇದ್ದಾರೆ. ರಾಮಯ್ಯನವರ ಕಾಲದಲ್ಲಿ ಈಗ ತೊಂಬತ್ತು ವರ್ಷದ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಊರು ಗ್ರಾಮಸ್ಥರು, ಗಣ್ಯ ವ್ಯಕ್ತಿಗಳು, ಊರು ಸುತ್ತಮುತ್ತ ಊರವರು ಸೇರ್ಕೊಂಡು ಇವತ್ತು ಎಲ್ಲ ದಾನಿಗಳು ಮಾಡಿ ಒಂದು ಈ ತರ ರಾಮ ದೇವಸ್ಥಾನ ತ್ಯಾಗದೊಡ್ಡಿಯಲ್ಲಿ ಶಾಶ್ವತವಾಗಿ ಬ್ರಹ್ಮರಥೋತ್ಸವ ನಡ್ಕೊ ಬರ್ತಾ ಇದೆ. ತೊಂಬತ್ತು ವರ್ಷದ ಇತಿಹಾಸದಿಂದನೂ ಬ್ರಹ್ಮರಥೋತ್ಸವ, ಪಲ್ಲಕ್ಕಿ ಉತ್ಸವ ನಡೀತಾ ಇದೆ. ಇವತ್ತು ಇಪ್ಪತ್ತ್ ಮೂರನೇ ತಾರೀಕು ಮಾರ್ಚ್ ಇವತ್ತು ಜೀರ್ಣೋದ್ಧಾರ ಆಗಿದೆ. ಎಲ್ಲ ಊರು ಗ್ರಾಮಸ್ಥರು ಸೇರ್ಕೊಂಡು ಗಣ್ಯ ಗಣ್ಯತರು ಬಂದಿದ್ರು, ನಂಜೇಗೌಡರು ಸಮೇತ ಬಂದಿದ್ರು, ಎಮ್ ಎಲ್ ಅವರು ಬಂದ್ರು, ಉಡಿಜು ವಿಜಯಕುಮಾರ್ ಅವರು ಬಂದಿದ್ರು, ಎಲ್ಲಾ ಗಣ್ಯ ಗಣ್ಯ ಸೇರ್ಕೊಂಡು ಇವತ್ತು ಶ್ರೀ ಕೋದಂಡರಾಮ ಸ್ವಾಮಿ ದೇವಾಲಯ ಉದ್ಘಾಟನೆ ಸಮಾರಂಭ ವಿಜೃಂಭಣೆಯಿಂದ ಬ್ರಹ್ಮಾಂಡವಾಗಿ ಬ್ರಹ್ಮೋತ್ಸವದಿಂದ ಚೆನ್ನಾಗಿದೆ. ಮತ್ತೆ ಹದಿನೈದನೇ ತಾರೀಕು ಹದಿನೈದು ದಿನಕ್ಕೆ ಮತ್ತೆ ರಥೋತ್ಸವ ಇದೆ. ಶ್ರೀರಾಮನವಮಿ ದಿವಸ ಬ್ರಹ್ಮಾಂಡವಾಗಿ ಕಾರ್ಯಕ್ರಮ ನಡೆದಿದೆ ಊರಲ್ಲಿ. ಊರು ಗಣ್ಯ ಗಣ್ಯ ವ್ಯಕ್ತಿಗಳೆಲ್ಲ ಸೇರ್ಕೊಂಡು, ಊರು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಗ್ಗಟ್ಟಿಂದ ವಿಜೃಂಭಣೆಯಿಂದ ದೇವಸ್ಥಾನ ಇವತ್ತು ಅದ್ಭುತ ಅದ್ದು ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಊರಿನ ಗ್ರಾಮಸ್ಥರು, ಸುತ್ತ ಗ್ರಾಮಸ್ಥರು, ಗಣ್ಯ ಗಣ್ಯ ವ್ಯಕ್ತಿಗಳು, ರಾಜಕೀಯ ವ್ಯಕ್ತಿಗಳು ಎಲ್ಲರಿಗೂ ಊರಿನ ಪರವಾಗಿ, ದೇವಸ್ಥಾನದ ಪರವಾಗಿ ನಾನು ಎಲ್ಲರನ್ನು ಇದೇ ರೀತಿ ಪ್ರೋತ್ಸಾಹ ಕೊಟ್ಟು ಒಗ್ಗಟ್ಟಿನಿಂದ ಕಾರ್ಯಕ್ರಮ ಮುಂದೆ ಮುಂದೆ ಬರೋ ಕಾರ್ಯಕ್ರಮ ಇದೇ ರೀತಿ ಇವತ್ತು ಹೆಂಗೆ ಪ್ರೋತ್ಸಾಹ ಕೊಟ್ಟು ಮಾಡಿದ್ರು, ಮುಂದೆ ಮುಂದಕ್ಕೂ ಇನ್ನೂ ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟು ನಮ್ಮ ದೇವಾಲಯದ ಮುಂದೆ ಅಭಿವೃದ್ಧಿಗೆ ಸಹಾಯ ಮಾಡ್ಬೇಕೆಂದು ಇಡೀ ಗಣ್ಯ ವ್ಯಕ್ತಿಗಳಿಗೆ, ಸುತ್ತಮುತ್ತ ಗ್ರಾಮಸ್ಥರಿಗೆ, ಊರು ಊರಿನ ಗ್ರಾಮಸ್ಥರಿಗೆ, ಸುತ್ತಮುತ್ತ ಗ್ರಾಮಸ್ಥರಿಗೆ ಎಲ್ಲರಿಗೂ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಎಲ್ಲ ಸುತ್ತಮುತ್ತ ಗ್ರಾಮ.
ರಾಮೇತಿ ರಾಮೇ ರಾಮ ರಾಮ ರಾಮನಾಮ ಪರಾರಣೆ ಕೋದಂಡ ರಾಮಸ್ವಾಮಿಗೆ ಜೈ
ಜೈ.
ಜೈ ಶ್ರೀರಾಮ್. ನನ್ನ ಹೆಸರು ವಿಜಯ್ ಕುಮಾರ್ ಅಂತ.
ಹ್ಮ್
ಅರ್ಚಕರು.
ತ್ಯಾಗನದೊಡ್ಡಿ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ಅರ್ಚಕರ
ಅರ್ಚಕರು.
ಅರ್ಚಕರು
ಕೆಲಸ ಎಂಟು ವರ್ಷದಿಂದ ಮಾಡ್ತಾ ಇದ್ದೀನಿ. ನಮ್ಮದು ಮಾಸ್ತಿ ಗ್ರಾಮ, ದಿನ ಬಂದು ಹೋಗ್ತಾ ಇದ್ದೀವಿ.
ಹ್ಮ್
ದೇವಸ್ಥಾನ ಚೆನ್ನಾಗಿದೆ, ಅಭಿವೃದ್ಧಿಯಾಗಿದೆ.
ಹ್ಮ್ ಹ್ಮ್
ನಮ್ಮ ಧರ್ಮದರ್ಶಿಗಳಾದಂಥ ರಾಮಣ್ಣನವರು ಒಂದು ಕಾರ್ಯಕ್ರಮವನ್ನು ಬಿಡದೆ ಸತತವಾಗಿ ನೆರವೇರಿಸ್ತಾ ಇದ್ದಾರೆ. ಮತ್ತು ತಾವೇ ಖುದ್ದಾಗಿ ನಿಂತು ಎಲ್ಲ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ. ಎಲ್ಲ ಕೆಲಸಗಳನ್ನು ನಮ್ಮ
ಊರು ಗ್ರಾಮಸ್ಥರೆಲ್ಲ ಸೇರ್ಕೊಂಡು
ಗ್ರಾಮಸ್ಥರೆಲ್ಲ
ಗ್ರಾಮಸ್ಥರು, ಊರಿನ ಗ್ರಾಮಸ್ಥರು ಎಲ್ಲ ಇದು ಮಾಡ್ತಾ ಇದ್ದಾರೆ, ಸಹಕಾರ ಕೊಟ್ಟು ನೆರವೇರಿಸ್ತಾ ಇದ್ದಾರೆ.
ಎಲ್ಲಾನು ಸಹಕಾರ ಕೊಟ್ಟು ನೆರವೇರಿಸ್ತಾರೆ.
ರಾಜಣ್ಣ ಅವರು, ಆಮೇಲೆ ಇವರು ಮೂರ್ತಿ, ಮೋಹನ್ ದಾಸ್, ವೆಂಕಟೇಗೌಡರು ವೆಂಕಟೇಗೌಡರು ಅತಿಯಾಗಿ ಹೆಚ್ಚಾಗಿ ಎಲ್ಲ ಎಲೆಕ್ಟ್ರಿಕಲ್ ಕೆಲಸ,
ರಘು ನಟು ಮೋ ವೆಂಕಟೇಗೌಡರು ಇರೋದು ಜಾಸ್ತಿ ಅವರೇ.
ಹ್ಮ್
ದೇವಸ್ಥಾನದ ಕೆಲಸ ಎಲ್ಲ ಮಾಡ್ತಾರೆ. ಮತ್ತು ಅವ್ರ ಸಹಾಯಕರಾಗಿ ಮೋಹನ್ ದಾಸ್ ಅವರು ಸಹಾಯ ಇರ್ತಾರೆ.
ಮೋಹನ್ ದಾಸ್, ರಘು.